ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನು ಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನು ಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ತನು ನಿಮ್ಮದೆಂದ ಬಳಿಕ ಎನಗೆ ಬೇರೆ ತನುವಿಲ್ಲ, ಮನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಮನವಿಲ್ಲ, ಧನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಧನವಿಲ್ಲ, ಇಂತಿ ತ್ರಿವಿಧವು ನಿಮ್ಮದೆಂದರಿದ ಬಳಿಕ ಎನಗೆ ಬೇರೆ ವಿಚಾರ ಉಂಟೇ ಕೂಡಲ ಸಂಗಮದೇವ. ಒಬ್ಬ ಪ್ರಜಾಪ್ರತಿನಿಧಿ ಮತ್ತು ಪ್ರಜಾಪ್ರಭು ಹೇಗೆ ಇರಬೇಕು ಅನ್ನೋದಕ್ಕೆ ತಕ್ಷಣ ನಮಗೆ ನೆನಪಾಗುವಂಥವರು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರು. ಅವರು ಕಲ್ಯಾಣ ರಾಜ್ಯದ ಅರಸ ಬಿಜ್ಜಳನ ಅಧಿಕಾರದ ಅವಧಿಯಲ್ಲಿ ಅರ್ಥ ಸಚಿವರಾಗಿದ್ದಂಥವ್ರು. ಇವತ್ತು ನೇತಾರ ಮತದಾರ ಹೇಗೆ ಸರ್ಕಾರದ ಸಾರ್ವಜನಿಕರ ಹಣವನ್ನು ನುಂಗಿ ನೀರು ಕುಡಿತಾ ಇದ್ದಾರೆ ಅಂತ ವಿವರಿಸೋ ಅಗತ್ಯ ಇಲ್ಲ. ಅದು ಅವರವರ ಅಂತರಾತ್ಮಕ್ಕೆ ಗೊತ್ತು. ಅಂಥವ್ರಿಗೆಲ್ಲ ಬಸವಣ್ಣವರು ಆದರ್ಶ ಆಗಬೇಕಾಗಿದೆ. ಈ ವಚನದಲ್ಲಿ ಬಸವಣ್ಣವರು ತನು, ಮನ, ಧನ ಎಲ್ಲವೂ ಶಿವನದು ಅನ್ನುವಂಥ ಭಾವವನ್ನು ವ್ಯಕ್ತಪಡಿಸಿದ್ದಾರೆ. ಬಸವ ಪ್ರಣೀತ ಲಿಂಗಾಯತ ಧರ್ಮದಲ್ಲಿ ತನುವನ್ನು ಗುರುವಿಗೆ, ಮನವನ್ನು ಲಿಂಗಕ್ಕೆ, ಧನವನ್ನು ಜಂಗಮಕ್ಕೆ ಅರ್ಪಿಸಿ ಅವುಗಳನ್ನು ಸಾರ್ಥಕಪಡಿಸ್ಕೊಳ್ಬೇಕು ಅನ್ನುವಂಥ ಭಾವ ಇದೆ. ಬಸವಣ್ಣವರು ಇನ್ನೂ ಉದಾತ್ತ ಭಾವನೆ ಹೊಂದಿರುವಂಥದ್ದು ಇಲ್ಲಿ ವ್ಯಕ್ತ ಆಗುತ್ತೆ. ತನು, ಮನ, ಧನವನ್ನು ಶಿವನಿಗೆ ಅರ್ಪಿಸಿದಾಗ ನಮ್ಮದಾಗಿ ಇನ್ನೇನೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೊದಲು ಮೂರು ಸಾಲುಗಳಲ್ಲಿ ನನ್ನ ತನುವನ್ನೇ ನಿಮಗೆ ಅರ್ಪಿಸಿರುವಾಗ ಮತ್ತೆ ಬೇರೆ ತನು ಅನ್ನುವಂಥದ್ದು ನನಗಿಲ್ಲ. ಬೇರೆ ತನುವೇ ಇಲ್ಲ ಅಂದರೆ ಆ ತನುವಿನ ಬಯಕೆಗಳಿಗೂ ಅವಕಾಶ ಇಲ್ಲ. ತನುವನ್ನು ಅಂದರೆ ಈ ದೇಹವನ್ನು ಚೆನ್ನಾಗಿ ಕಾಪಾಡಬೇಕು. ಅದಕ್ಕಾಗಿ ಪುಷ್ಟಿದಾಯಕ ರುಚಿ ರುಚಿಯಾದಂಥ ಆಹಾರ ಪಾನೀಯ ಇತ್ಯಾದಿ ಸೇವಿಸಬೇಕು ಅನ್ನುವಂಥ ಬಯಕೆಗಳು ಕೂಡ ಆಗ ಇರಲ್ಲ. ಇನ್ನು ಮನಸ್ಸು ಕೂಡ ಶಿವನಿಗೆ ಅರ್ಪಿಸಿದಾಗ ಬೇರೆ ಮನಸ್ಸೇ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನನ್ನ ಮನಸ್ಸು ವಿಷಯ ವಾಸನೆಗಳಿಗೆ ಹರಿಯುವಂಥ ಚಿಂತೆಯೇ ಇಲ್ಲ. ಮನುಷ್ಯನ ಉದ್ಧಾರ ಮತ್ತು ಅವನತಿ ಅವನ ಮನಸ್ಸಿನಿಂದಲೇ. ಮನಸ್ಸು ಹತೋಟಿಯಲ್ಲಿದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಹತೋಟಿ ತಪ್ಪಿದರೆ ಅದೇ ಮನಸ್ಸು ಕಳ್ಳು ಕುಡಿದಂಥ ಕಪಿಗಿಂತಲೂ ಕಡಿಯಾಗಿ ವರ್ತನೆ ಮಾಡುತ್ತೆ.
ಮನಸ್ಸಿನಂತೆ ಮಹಾದೇವ ಅನ್ನೋ ಮಾತನ್ನು ನೀವು ಕೇಳಿದ್ದೀರಿ. ಅದಕ್ಕಾಗಿಯೇ ನಮ್ಮ ಪೂಜ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಮನಸ್ಸಿಗೆ ಅಧೀನನಾದವನೇ ಭವಿ, ಅಜ್ಞಾನಿ, ಬದ್ಧ ಜೀವಾತ್ಮ, ತನ್ನ ಅಧೀನದಲ್ಲಿ ಮನಸ್ಸನ್ನು ಇಟ್ಟುಕೊಂಡಿರುವಂಥವನೇ ಜ್ಞಾನಿ, ಜೀವನ್ಮುಕ್ತ ಅಂತ ಹೇಳಿದ್ದಾರೆ. ಅವರೇ ಮುಂದುವರೆದು ಮನಸ್ಸಿಗೆ ಯಾವಾಗಲೂ ಕೆಲಸ ಕೊಡಬೇಕು. ಮನಸ್ಸು ವಶದಲ್ಲಿಲ್ಲದವರು ಏಕಾಂತವಾಸವನ್ನು ಮಾಡದೆ ದೊಡ್ಡವರ ಸಹವಾಸದಲ್ಲಿ ಹಗಲಿರುಳು ಇರಬೇಕು. ಮುಂದುವರೆದು ಹೇಳ್ತಾರೆ ಅವರು, ಏಕಾಂತವು ಉತ್ತಮವಾದುದು ಮನಸ್ಸು ತನ್ನ ವಶದಲ್ಲಿ ಇದ್ದರೆ. ಏಕಾಂತದಿಂದ ಮಹಾಹಾನಿಯು ಮನಸ್ಸಿನ ಅಧೀನದಲ್ಲಿ ಇದ್ದರೆ. ನೋಡಿ ಹೇಗೆ ಎಚ್ಚರಿಸಿದ್ದಾರೆ. ಇಲ್ಲಿ ಬಸವಣ್ಣವರು ಆ ಮನಸ್ಸನ್ನು ಶಿವನದು ಅಂತ ಭಾವಿಸಿರುವಾಗ ನನಗೆ ಅದರ ಕಾಟ ಇಲ್ಲ ಅಂತ ಹೇಳ್ತಾರೆ. ತನು ಮನಕ್ಕಿಂತ ಹೆಚ್ಚು ಕಾಡುವಂಥದ್ದು ಅಂದರೆ ಧನದ ಮೋಹ. ಅದನ್ನು ಬೇಕಾದ್ರೆ ನಾವು ಧನ ಪಿಶಾಚಿ ಅಂತ ಹೇಳ್ಬೋದು. ಎಷ್ಟೋ ವ್ಯಕ್ತಿಗಳು, ಕುಟುಂಬಗಳು ದಿಕ್ಕು ತಪ್ಪಿ ದಿಂಡುರುಳುವಂತೆ ಆಗಿರುವಂಥದ್ದು ಈ ಧನದ ಅತಿಯಾದ ದುರಾಸೆ ಅಥವಾ ವ್ಯಾಮೋಹದಿಂದ. ಹಾಗಾಗಿನೇ ಬಸವಣ್ಣವರು ತಮ್ಮ ಮತ್ತೊಂದು ವಚನದಲ್ಲಿ ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ ಅಂತ ಹೇಳಿದ್ದಾರೆ. ಕಾಯಕ ಶ್ರದ್ಧೆಯಿಂದ ಬಂದದ್ದು ಮಾತ್ರ ಬಳಕೆಗೆ ಅರ್ಹ ಅನ್ನುವಂಥ ಸಿದ್ಧಾಂತ ಅವರದು. ಕಾಡಿನ ಸೊಪ್ಪಾಯಿತ್ತಾದಡು ಕಾಯಕದಿಂದ ಬಂದುದು ಲಿಂಗಾರ್ಪಿತ ಅಂತ ಹೇಳಿ ನುಲಿಯ ಚಂದಯ್ಯನವರು ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ. ಕಾಯಕದಿಂದ ಬಂದ ಆದಾಯದಲ್ಲಿ ದಾಸೋಹ ಮಾಡುವಂಥದ್ದು ಕೂಡ ಕಡ್ಡಾಯ. ಹಾಗಾಗಿ ಶರಣರಲ್ಲಿ ಸಂಗ್ರಹ ಪದ್ಧತಿ ಅಂದರೆ ಕೂಡಿಡುವ ಪದ್ಧತಿಯೇ ಇಲ್ಲ. ಕೂಡಿಡುವಂಥ ಪದ್ಧತಿ ಇಲ್ಲ ಅಂದರೆ ಅವರು ಧನಪಿಶಾಚಿಗಳಾಗಲಿಕ್ಕೆ ಅವಕಾಶನೇ ಇರಲ್ಲ. ತನು ಮನ ಧನ ಶಿವನ ಸೊಮ್ಮಾಗಿರುವಾಗ ಅವುಗಳ ಉಪಟಳದ ಚಿಂತೆ ನನಗಿಲ್ಲ ಅನ್ನುವಂಥ ನಿರ್ಲಿಪ್ತತೆ ಬಸವಣ್ಣವರು. ಅದಕ್ಕಿಂತ ಮುಖ್ಯವಾಗಿ ಯಾವುದೂ ಸ್ಥಾವರ ಆಗಬಾರ್ದು ಅನ್ನುವಂಥ ತತ್ವ ಇಲ್ಲಿ ಗಮನಾರ್ಹ. ಹಾಗಾಗಿನೇ ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೇನಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಅಂತ ಬಸವಣ್ಣವ್ರು ಹೇಳ್ತಾರೆ. ಈ ತತ್ವ ಇವತ್ತು ಸಾರ್ವಜನಿಕರಲ್ಲಿ, ಅದರಲ್ಲೂ ನಮ್ಮ ರಾಜಕೀಯ ಧಾರ್ಮಿಕ ನೇತಾರರಲ್ಲಿ ಬಂದದ್ದೇ ಆದರೆ ಹಗರಣಗಳಿಗೆ ಅವಕಾಶನೇ ಇರೋದಿಲ್ಲ. ಪ್ರಸ್ತುತ ದಿನಮಾನಗಳಲ್ಲಿ ಅಧಿಕಾರಿಗಳು, ಮಂತ್ರಿಗಳು, ಶಾಸಕರು, ಇನ್ನೂ ಬೇರೆ ಬೇರೆಯವರು ಒಂದಿಲ್ಲೊಂದು ಹಗರಣದಲ್ಲಿ ಸಿಕ್ಕು ಸೆರೆಮನೆಯನ್ನು ಸೇರ್ತಾನೆ ಇದ್ದಾರೆ. ಇದಕ್ಕೆ ಕಾರಣ ತನು, ಮನೋ, ಮನ ಮತ್ತು ಧನದ ಅತಿಯಾದಂಥ ಮೋಹ. ಶರಣರ ತತ್ವ ಸಿದ್ಧಾಂತಗಳು ಯಥಾವತ್ತಾಗಿ ಜಾರಿಯಲ್ಲಿ ಬಂದರೆ ನಮ್ಮ ಮನ, ಮನೆ, ನಾಡು ಸುಸಂಸ್ಕೃತವಾಗುತ್ತೆ. ಅದೇ ವ್ಯಕ್ತಿಯ ಮತ್ತು ಸಮಾಜದ ಕಲ್ಯಾಣಕ್ಕೆ ನಾಂದಿಯಾಗುತ್ತೆ. ಇದೇ ವಚನಕ್ಕೆ ಡಾಕ್ಟರ್ ಎಲ್ ಬಸವರಾಜು ಅವರು ಬರೆದಿರುವಂಥ ವ್ಯಾಖ್ಯಾನ ನೋಡಿ. ನನ್ನ ತನು, ಮನ, ಧನ ಈ ಮೂರು ದೇವರಿಗೆ ಅರ್ಪಿತ. ಇದನ್ನು ನನ್ನ ಸ್ವಂತ ಮನ, ಧನ ಈ ದೇವರ ಇವನ್ನ ನನ್ನ ಸ್ವಂತ ಸುಖಕ್ಕಾಗಲಿ, ಹೆಂಡತಿ ಮಕ್ಕಳ ಆಡಂಬರಕ್ಕಾಗಲಿ, ಬಂಧುಜನ ಪ್ರತಿಷ್ಠೆಗಾಗಲಿ ನಾನು ಎಂದಿಗೂ ಬಳಸೋದಿಲ್ಲ. ನನ್ನ ಸರ್ವಸ್ವ ಶಿವಾರ್ಪಿತ ಅಂದಮೇಲೆ ಶಿವೇತರವಾದಂಥ ಯಾವುದರಲ್ಲೂ ನನಗೆ ಕಿಂಚಿತ್ತೂ ಚಿಂತೆ ಇಲ್ಲ. ಹೀಗೆ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಶಿವಾರ್ಪಿತ ಅಂದಾಗ ಶಿವಾರ್ಪಿತ ಅಲ್ಲದ ಕಾರ್ಯಗಳಿಗೆ ಅವುಗಳನ್ನು ತೊಡಗಿಸುವ ಅಗತ್ಯವೇ ಬೀಳೋದಿಲ್ಲ. ಹಾಗಾಗಿನ ಹಿರಿಯರು ಮನುಷ್ಯನಿಗೆ ಧಾರ್ಮಿಕ ಪ್ರಜ್ಞೆ ಮತ್ತು ನೈತಿಕ ಜಾಗೃತಿ ಇರಬೇಕು ಅಂತ ಹೇಳ್ತಾರೆ. ಶರಣರು ಜನರಲ್ಲಿ ಮೂಡಿಸಿದ್ದು ಇಂಥ ಪ್ರಜ್ಞೆ ಮತ್ತು ಜಾಗೃತಿಯನ್ನೇ. ಇದನ್ನೇ ಇವತ್ತು ಸಮಾಜದಲ್ಲಿ ನಾವು ಮೂಡಿಸಬೇಕಾಗಿದೆ. ಆಗ ಬಸವಾದಿ ಶಿವಶರಣರು ಕಟ್ಟಿದ್ದಂಥ ಕಲ್ಯಾಣ ನಾಡು ಮತ್ತೆ ಕಣ್ಮುಂದೆ ಕಾಣಲಿಕ್ಕೆ ಸಾಧ್ಯ. ಇದಕ್ಕೆ ಬೇಕಾದ್ದು ಬಾಹ್ಯ ಸಂಪತ್ತಲ್ಲ, ಆಂತರಿಕ ಶುದ್ಧಿ, ನೈತಿಕ ನೆಲೆಗಟ್ಟು, ಸರಳ ಜೀವನ, ಎಲ್ಲವೂ ಶಿವನ ಸೊಮ್ಮು ಅನ್ನುವಂಥ ಅರ್ಪಣಾ ಮನೋಭಾವ. ಅದೇ ಮನುಷ್ಯನಿಗೆ ನೆಮ್ಮದಿಯ ನೆಲೆಗಟ್ಟನ್ನು ಒದಗಿಸುವಂಥ ನಿಜವಾದಂಥ ಬಂಡವಾಳ.
ತನು ನಿಮ್ಮದೆಂದ ಬಳಿಕ ಎನಗೆ ಬೇರೆ ತನುವಿಲ್ಲ, ತನು ನಿಮ್ಮದೆಂದ ಬಳಿಕ ಎನಗೆ ಬೇರೆ ತನುವಿಲ್ಲ, ಮನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಮನವಿಲ್ಲ, ಮನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಮನವಿಲ್ಲ, ತನು ನಿಮ್ಮದೆಂದ ಬಳಿಕ ಎನಗೆ ಬೇರೆ ತನುವಿಲ್ಲ. ಧನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಧನವಿಲ್ಲ, ಧನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಧನವಿಲ್ಲ, ಇಂತಿ ತ್ರಿವಿಧವು ನಿಮ್ಮದೆಂದರಿದ ಬಳಿಕ ಎನಗೆ ಬೇರೆ ವಿಚಾರವುಂಟೆ ಕೂಡಲ ಸಂಗಮ ದೇವ, ಎನಗೆ ಬೇರೆ ವಿಚಾರವುಂಟೆ ಕೂಡಲ ಸಂಗಮ ದೇವ. ತನು ನಿಮ್ಮದೆಂದ ಬಳಿಕ ಎನಗೆ ಬೇರೆ ತನುವಿಲ್ಲ, ತನು ನಿಮ್ಮದೆಂದ ಬಳಿಕ ಎನಗೆ ಬೇರೆ ತನುವಿಲ್ಲ, ಮನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಮನವಿಲ್ಲ, ಮನ ನಿಮ್ಮದೆಂದ ಬಳಿಕ ಎನಗೆ ಬೇರೆ ಮನವಿಲ್ಲ, ತನು ನಿಮ್ಮದೆಂದ ಬಳಿಕ ಎನಗೆ ಬೇರೆ ತನುವಿಲ್ಲ, ತನು ನಿಮ್ಮದೆಂದ ಬಳಿಕ, ತನು ನಿಮ್ಮದೆಂದ ಬಳಿಕ, ತನು ನಿಮ್ಮದೆಂದ ಬಳಿಕ ಎನಗೆ ಬೇರೆ ತನುವಿಲ್ಲ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ ಅನುಭಾವಿಗಳ, ಅನುಭಾವದ ಸಂದೇಶ ಅನುಭಾವಿಗಳ, ಅನುಭಾವದ ಸಂದೇಶ.